ಯಾರಿ ನಂದಗೋಕುಲ ಧಾರಾವಾಹಿಯ ಮೀನಾ, ಇವರ ಹಿನ್ನೆಲೆ ಏನು, ಓದಿದ್ದೆಲ್ಲಿ ಅಂತ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಸದ್ಯ ಅತಿ ಹೆಚ್ಚು ಟಿಆರ್ಪಿ ಗಳಿಸುತ್ತಿರುವ ಸೀರಿಯಲ್ ನಂದಗೋಕುಲ. ಈ ಧಾರಾವಾಹಿಯಲ್ಲಿ ಮೀನಾ ಪಾತ್ರಕ್ಕೆ ಜೀವ ತುಂಬಿರುವ ನಟಿ ಮೇಘ. ಧಾರಾವಾಹಿಗಳಲ್ಲಿ ನಟಿಯರು ಅಳೋದೇ ಹೆಚ್ಚು, ಅಂಥದ್ರಲ್ಲಿ ಮೀನಾ ಪಾತ್ರ ಲವಲವಿಕೆಯಿಂದ ಕೂಡಿದೆ. ಸ್ಟ್ರಿಕ್ಟ್ ಆಗಿರುವ ಮಾವನ ಮನಸ್ಸನ್ನ ಚಿಟಪಟ ಅಂತ ಮಾತನಾಡುತ್ತಲೇ ಗೆಲ್ಲುತ್ತಿದ್ದಾಳೆ ಮೀನಾ. ಚಿನಕುರಳಿಯಂತಹ ಮೀನಾ ಪಾತ್ರ ವೀಕ್ಷಕರಿಗೆ ಇಷ್ಟವಾಗುತ್ತಿದೆ. ಮೇಘ ಬೆಂಗಳೂರಿನವರೇ. ಕನ್ನಡ ಕಿರುತೆರೆಯಲ್ಲಿ ಮೇಘ ಗುರುತಿಸಿಕೊಂಡಿದ್ದಾರೆ. ಬೆಂಗಳೂರಿನ ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿ ಕಾಲೇಜಿನಲ್ಲಿ ಮೇಘ ವ್ಯಾಸಂಗ ಮಾಡಿದ್ದಾರೆ. ನಟಿ ಮೇಘ ಅವರ ಬರ್ತ್ ಡೇಟ್ ಅಕ್ಟೋಬರ್ 20ನೇ ತಾರೀಕು. ನಟಿ ಮೇಘ ಕ್ಲಾಸಿಕಲ್ ಡ್ಯಾನ್ಸರ್ ಸಹ ಹೌದು. ಈ ಹಿಂದೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದ ಇಷ್ಟ ದೇವತೆ, ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾದ ಜೀವ ಹೂವಾಗಿದೆ ಹಾಗೂ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದ ನಾಗಿಣಿ 2 ಸೀರಿಯಲ್ಗಳಲ್ಲಿ ಮೇಘ ಅಭಿನಯಿಸಿದ್ದರು. ನಂದಗೋಕುಲ ಧಾರಾವಾಹಿಯಲ್ಲಿ ಮೀನಾ ಎಂಬ ಮುಖ್ಯ ಪಾತ್ರ ಮೇಘ ಅವರಿಗೆ ಲಭಿಸಿದೆ. ಮೀನಾ ಪಾತ್ರದ ಮೂಲಕ ಮೇಘ ಜನಪ್ರಿಯತೆ ಗಳಿಸುತ್ತಿದ್ದಾರೆ. ಇನ್ನು ಇವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಪ್ಪದೇ ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.